ರೊಟ್ಟಿ ಪಟ್ಟಿ ಮಾಡಕ್ಕೆ ಬರ್ತಾರೆ. ಓ ಎಷ್ಟು ಕಾಣ್ತೀನಿ ಸ್ಮಾರ್ಟ್ ಗಾಯ್. ಈ ಕಡೆ ತೋರಿಸ್ತಾರೆ, ನಿಮ್ಮ ಕಡೆ ನಾವು ಸರ್. ಎದ್ದಿದ್ದಿ? ಏನಾತ? ಹೋಗಿದ್ದೆ ಮತ್ತೆ ತಗೊಂಡ್ ಬನ್ನಿ ಅಂತಲ್ಲ.
ಇಲ್ಲ.
ಹಾಂ,
ಇಲ್ಲ.
ಯಾರು ಬಂದಿಲ್ಲ, ಯಾರು ಬಂದಿಲ್ಲ ಏನು? ಟೈಮಿಗೆ ಬಂದ್ರೆ ಕೊಡ್ಬೇಕಲ್ಲ ಅಷ್ಟೇ. ಫುಲ್ಲ ಇದನ್ನ ಅದನ್ನ ಎರಡೇ ಜಾಸ್ತಿ ಗ್ಲೋ ಆಗ್ಬೇಕಲ್ಲ,
ಮಾತ ಮಾತಾಡೋದಿಲ್ಲ ಅದೇನು.
ಗ್ಲೋ ಆಗ್ತೈತೆ ತಾನೇ ನಿನ್ನೆ. ನೋಡಿ
ಏನ್ ನೋಡ್ಲಿ?
ಯಾರಾದ್ರ.
ಯಾರು ಬಂದಿಲ್ವಾ?
ಹ್ಞೂ
ಯಾರು ಬಂದಿಲ್ಲ.
ಅಲ್ಲ.
ಮುಂಜಾನೆ ಎದ್ದು ನೋಡ್ಬೇಕೇನ?
ಹ್ಞೂ ರಾತ್ರಿ ಎಲ್ಲ ಮಾಡಮ್ಮ. ವೈಫೈ ಹಾಕ್ಲಾ ಅದಕ್ಕೆ
ಎದಕ್ಕ?
ಮನೆಗೆ?
ವೈಫೈ ಐತಿ.
ಎಲ್ಲ ಏನಾದ್ರು
ಏನಕ್ಕ?
ಡಾಟಾ ಯೂಸ್ ಆಗುತ್ತೆ.
ಡಾಟಾ ಯೂಸ್ ಆಗುತ್ತಲ್ಲ ನಮ್ಮ ಫೋನ್. ಹಾ.
ಕಡಿಮೆ ಮೂರು ಜಿ ಬಿ ಅಷ್ಟೈತೆ ಅದಕ್ಕೆ.
ಅದನ್ನ ಅದ್ ನಾನು ಮಾಡಿದ್ರೆ
ಯಾವ್ದು?
ಈಗೇನು ಆನ್ ಮಾಡ್ತೇಳ ನೀನು?
ಹಾಯ್, ಹೆಂಗತ್ತ?
ಏನು ಏನು ಆನ್ ಮಾಡ್ತೇಳ ನೀನೀಗ?
ಅದು ಒಂದು ವೈಫೈ ಅಂತ ಇರ್ತದೆ, ಇದು ಫೈಬರ್.
ಹ್ಞೂ.
ಫೈಬರ್ ಹಾಕ್ಸ್ಬೇಕು ಅದನ್ನು.
ಹಾಕ್ಸಿದ್ರ
ಡಾಟಾ ಫ್ರೀ ಅದ್ರದ್ದು.
ಎದ್ರದ್ದು?
ಅದಕ್ಕೆ ನೆಟ್ ಇಂಟರ್ನೆಟ್ ಫ್ರೀ ಆಗುತ್ತೆ.
ಯಾ ಆ ಫೋನ್ಗೆ?
ಎಲ್ಲ ಎರಡು ಫೋನ್ ಎರಡು ಫೋನ್ ಈಗ ಟಿ ವಿ ಇತ್ತಪ್ಪ, ಟಿ ವಿಗೆ
ಇದಕ್ಕೈತಿ ಇವಾಗ. ಹ್ಞೂ.
ಇದು ಮೂರು ಜಿ ಬಿ ಅಷ್ಟೇ ಐತಿ ಅದಕ್ಕೆ.
ಈಗ ಆ ಫೋನ್ಗೆ ಮತ್ತೆ ಹಾಕ್ಸಿಲ್ಲ ಅಂದೆ.
ಹ್ಞೂ ಅದು ಮೂರು ಜಿ ಬರ್ತೈತಿ ಫ್ರೀ, ಯಾಕಂದ್ರೆ ರೀಚಾರ್ಜ್ ಮಾಡಿರ್ತೀವಿ. ಮೊನ್ನೆ ಮಾಡಿ ನಾನು ರೀಚಾರ್ಜ್.
ಎಷ್ಟು ಮಾಡಿ ಹೇಳು?
ಹಾಂ, ಯಾವ್ದು?
ಎಷ್ಟು ಮಾಡಿ ಹೇಳು? ಮನ್ ರಿಚಾರ್ಜ್
ಮೊನ್ನೆ ಸುಮ್ಕೆ ಮಾಮೂಲಿ ಫೋನ್ ಮಾತಾಡೋದಷ್ಟೇ ಹಾಕ್ಸಿ.
ಮತ್ತೆ ಯಾರು ಬಂದೈತ?
ಮೂರು ಜಿ ಬರ್ತಂತ ಹೇಳಿದ್ನಲ್ಲ, ಮೂರು ಜಿ ಬಿ ಆಗತ್ತಪ್ಪ ಅಂದ್ರೆ ಇಲ್ಲ. ನಮಸ್ತೆ, Good morning ಅರುಣಣ್ಣ, ಹೇಗಿದ್ದೀರಾ? ಅದಕ್ಕೆ ಫೈಬರ್ ಅಷ್ಟಲ್ಲ, ಫೈಬರ್
ಹಾಂ, ಎಷ್ಟು?
ಹನ್ನೊಂದು ನೂರು ರೂಪಾಯಿ. ಟಿ ವಿ ಪೈ ಏನಾದ್ರು ಬೇಕಾದ ಯೂಸ್ ಮಾಡ್ಬೋದು ಅದ್ರಾಗ.
ಏನು ಟಿವಿನ ಇಲ್ಲ ಬಿಡು, ಬೇಡ.
ಅನ್ಲಿಮಿಟೆಡ್ ಡಾಟಾ.
ಅಷ್ಕಿತ್ತಿಲ್ಲ ಬಿಡು ಅದ್ರದ್ದೇನು.
ಟಿ ವಿ ತರ್ಬೋದಲ್ಲ ಆಮೇಲೆ.
ಪಕ್ಕದ ಮನೆ ಯೂಸ್ ಮಾಡ್ಕೊಂಡ್ ಟಿವಿ.
ಅಯ್ಯೋ, ಹೆಂಗೆ ಬರಲ್ಲ, ಕೋಡ್ ಇರ್ತದೆ ಅದಕ್ಕೆ. ಎಲ್ಲರೂ ಯೂಸ್ ಮಾಡಕ್ಕೆ ಬರಲ್ಲ, ಪಕ್ಕದ ಮನೆಯವ್ರು ಯೂಸ್ ಮಾಡ್ಕೊಂತಾರ ಅಂತ ಪಕ್ಕದ ಮನೆಯವ್ರು ಯೂಸ್ ಮಾಡ್ತಾರ. ಇದೇ ನಮ್ಮ ಒಲಿ. ಟೀ ಆಯ್ತಾ? ಟೀ ಇನ್ನೂ ಇಲ್ಲ, ಈ ಮುಖ ತೊಳ್ಕೊಂತ ಇದ್ದೀನಿ. ಚೆನ್ನಾಗಿದ್ದೀವಿ ನಾವು, ನೀವು? ನಾವು ಚೆನ್ನಾಗಿದ್ದೀವಣ್ಣ, ನೀವು? ಟೀ ಕುಡ್ದಾರ ನೀವು ಅರುಣಣ್ಣ?
ಏನ್ ಕಾಣಲ್ಲ.
ಆ ಕಡೆ ಕಾಣಲ್ಲ ಅದು ಫೋನ್ ಒಬ್ಬರಿ.
ಹೌದಲ್ಲ.
ನಾನು ಇಷ್ಟು ನೋಡಿದಪ್ಪ ಕಾಣಂಗಿಲ್ಲ, ಇಷ್ಟು ನೋಡ್ಬೇಕಷ್ಟೆ.
ಹ್ಮ್, ಅಷ್ಟೇ ನಾನು.
ಮತ್ತೆ ಸಮಾಚಾರ ಅರುಣಣ್ಣ? ಒಬ್ಬರೇ ಕಾಣ್ತಿದ್ದೀರ, ಬೇರೆ ಯಾರು ಕಾಣ್ತಿಲ್ಲ. ಅಂದರೆ ಸಾಯಂಕಾಲ ಟೈಮ್ ಲೈವ್ ಬರೋಕೆ ಅನಿಸ್ತೈತಿ ಅದಕ್ಕೆ. ಹಗಲೊತ್ತು ಬಂದ್ರೆ ನಡೆಯಲ್ಲ. ಈ ಕೆಲ್ಸಕ್ಕೆ ಹೋಗಲ್ಲ ಅರುಣಣ್ಣ? ಗಾಡಿ ಏನಿಲ್ಲ ತೆಗೆದ ಕೈ ಏನಾಗ್ಬಿಡುತ್ತೆ. ಫೋನ್ ಸೀತನ ಹೌದಲ್ಲಪ್ಪ ಇದು. ಏ ಹಾಕಿದ್ರಿ ನೀವು? ತುಂಬ ಬಿಸಿ ಅನಿಸ್ತು ಬೆಳಿಗ್ಗೆನೆ.